ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಅತಿ ಅದ್ಭುತವಾಗಿರ್ತಕ್ಕಂಥ ಸಾಧನ ಬಗ್ಗೆ ತಿಳ್ಕೊಳ್ಳೋಣ. ಸಾಧನ ಅಂದರೆ ಏನಪ್ಪ ಅಂದರೆ, ಜೀವನದಲ್ಲಿ ನಾವು ಏನಾದರೂ ಒಂದು ಅಚೀವ್ ಮಾಡ್ತೀವಿ. ಅಚೀವ್ ಅಂದರೆ ಏನು? ನಮ್ಮಪ್ಪ ಅಮ್ಮ ತುಂಬ ದರಿದ್ರರು, ಅವ್ರು ನಮಗೇನು ಮಾಡಿಟ್ಟಿಲ್ಲ, ಆದರೆ ನಾವು ಓದಿ ಕಷ್ಟಪಟ್ಟು ಒಂದು ಬಿಲ್ಡಿಂಗೋ ಒಂದು ಕಾರೋ ಒಂದು ಬಂಗ್ಲೆನೋ ಏನೋ ಒಂದು ಮಾಡ್ಕೋತೀವಿ. ಅದನ್ನು ನಾವು ದೊಡ್ಡ ಸಾಧನೆ ಅಂತ ತಿಳ್ಕೊಂಬಿಡ್ತೀವಿ. ಅಲ್ಲಿಗೆ ನಮ್ಮ ಜೀವನ ಮುಗ್ದೋಗುತ್ತೆ. ಅವಾಗ ಏನು ಮಾಡ್ತಾರೆ, ನಮಗೆ ಹುಟ್ಟಿರ್ತಕ್ಕಂಥ ಮುಂದಿನ ಮಕ್ಕಳು, ಏ ನಮ್ಮಪ್ಪ ಏನೋ ಒಂದು ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು ಬಿಲ್ಡಿಂಗ್ ಕಟ್ಟಿಟ್ಟ, ಒಂದು ಹಳೆ ಬಿಲ್ಡಿಂಗು ಒಂದು ಕಾರು, ಅದು ನೋಡಿದ್ರೆ ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂಥೇಳಿ ಅವನೇನೋ ಒಂದು ಮಾಡ್ತಾನೆ. ಇದೆಲ್ಲ ಜೀವನದಲ್ಲಿ ಮಾಮೂಲಿ ಕಾಲಚಕ್ರದಂತೆ ಇದೆಲ್ಲ ಸಾಗ್ತಾ ಹೋಗುತ್ತೆ, ನಡೀತಾ ಹೋಗುತ್ತೆ. ಆದರೆ ಯಾರು ಆಧ್ಯಾತ್ಮಿಕವಾಗಿ ಅದ್ಭುತವಾಗಿರ್ತಕ್ಕಂಥ ಸಾಧನೆಗಳನ್ನ ಮಾಡಿ ಅದನ್ನು ಸಾಧಿಸ್ಕೊಂಡು ಸಾಧನೆ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ತಲುಪ್ತಾರೋ ಅವರಿಗೆ ಭಗವಂತ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ. ಆಮೇಲೆ ಇದರಲ್ಲಿ ಇಂಥ ಜಾತಿ ಆಗಲಿ, ಇಂಥ ಮತ ಆಗಲಿ, ಇವರಾಗಲಿ ಅವರಾಗಲಿ ಎಲ್ಲ ಏನಿಲ್ಲ. ಯಾರಿಗೆ ಯಾವ ಸಮಯದಲ್ಲಿ ನಾನು ಏನಾದರೂ ಒಂದು ಸಾಧಿಸಬೇಕು ಅಂತಕ್ಕಂಥ ಮನಸ್ಸು ಬರುತ್ತೆ ಆಧ್ಯಾತ್ಮಿಕವಾಗಿ, ಆವಾಗ ಅವನು ಈ ಒಂದು ನಾನು ಹೇಳಿರ್ತಕ್ಕಂಥ ಸಾಧನದಿಂದ ಸಾಧನೆ ಕಡೆಗೆ ಹೋಗ್ತಾನೆ. ನೋಡಿ, ಎರಡೇ ಪದ, ಒಂದೇ ಒಂದು ಅಕ್ಷರದಲ್ಲಿ ಇದರಲ್ಲಿ ಇದಾಗುತ್ತೆ, ಸಾಧನ ಸಾಧನೆ. ಹೇಳೋದು ಎಷ್ಟು ಸುಲಭ, ಆದರೆ ಆ ಸಾಧನವನ್ನು ನಾವು ತಿಳ್ಕೊಂಡು ಸಾಧನೆ ಕಡೆಗೆ ಹೋಗೋದು ಬಹಳ ಕಷ್ಟ ಇದೆ. ಅದನ್ನು ನಾವು ಯಾವಾಗಲೂ ಕೂಡ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ತಿಳ್ಕೊಂಡು ಆ ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಹೋದಾಗ ನಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗತ್ತೆ. ಸಾಧನ ಅಂದರೆ ಏನಪ್ಪ ಅಂದರೆ, ಯಾವುದೇ ಒಂದು ವ್ಯಕ್ತಿ, ಸ್ವಾಮಿ ನನ್ನಲ್ಲಿ ಭಕ್ತಿ ಇಲ್ಲ, ಸ್ವಾಮಿ ನಾವು ಕು ಪೂಜೆ ಕೂತ್ಕೊಂಡ್ರೆ ನಮಗೇನು ಒಂದು ಎನರ್ಜಿ ಅಂತಕ್ಕಂಥದ್ದು ಬರಲ್ಲ, ಇದೆಲ್ಲ ಸುಳ್ಳು. ಸಾಧನ ನಾವೇನೋ ಸಾಧಿಸಬೇಕು ಅಂಥೇಳಿ ಆ ಒಂದು ಸಾಧನದ ಕಡೆ ನಾವು ಕೂತ್ಕೊಂಡ್ಬಿಟ್ರೆ ನಮ್ಮ ಸಪ್ತ ಚಕ್ರಗಳು ಕೂಡ ಆ್ಯಕ್ಟಿವ್ ಆಗಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಪ್ರಪಂಚಕ್ಕೆ ನಾವು ಹೋಗ್ತೀವಿ, ಆ ಸಾಧನೆಯನ್ನು ಮುಟ್ತೀವಿ. ಇವತ್ತಿನ ದಿವಸ ನಾವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಲೋಕದಲ್ಲಿ ಎಲ್ಲರೂ ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡಿದರೆ ನಾನು ನಾನು ಅಷ್ಟು ಹೇಳ್ಕೊಳ್ಳಲ್ಲ, ನಾನು ಒಂದು ಐದರಿಂದ ಹತ್ತು ಪರ್ಸೆಂಟ್ ನಾನು ಮಾಡಿದ್ದೀನಿ ಅಂತಕ್ಕಂಥ ಒಂದು ವಿಚಾರವನ್ನು ಧೈರ್ಯವಾಗಿ ಹೇಳ್ತೀನಿ. ಯಾಕಂದರೆ ಆ ಸಾಧನವನ್ನು ನಾನು ಮಾಡಿ, ಸಾಧನೆಯನ್ನು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಅದನ್ನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಧೈರ್ಯವಾಗಿ ನಾನು ಹೇಳ್ಬೋದು. ಏನು ಈ ಸಾಧನ ಅಂದರೆ, ಇದರಲ್ಲಿ ನೋಡಿ ವೀರ ಸಾಧನ ಅಂತ ಬರುತ್ತೆ, ಲಕ್ಷ್ಮೀ ಸಾಧನ ಅಂತ ಬರುತ್ತೆ, ಮತ್ತು ವಿಶೇಷವಾಗಿರ್ತಕ್ಕಂಥ ಧೈರ್ಯ ಸಾಧನ ಬರುತ್ತೆ, ಕಾಮ ಸಾಧನ ಬರುತ್ತೆ. ಈ ಸಾಧನಗಳು ನೂರ ಎಂಟು ಬಗೆ. ಅದರಲ್ಲಿ ಒಂದೊಂದೇ ಸಾಧನಗಳ ಬಗ್ಗೆ ಹೇಳ್ಕೊಡ್ತೀನಿ ನಾನು. ನೋಡಿ, ನೀವು ಈ ಒಂದು ಸಾಧನ ಲೆಕ್ಕಕ್ಕೆ ಹೋಯಿತು ಅಂತೇಳಿದರೆ ಎ ಟು ಝಡ್ ಎಲ್ಲವೂ ಕೂಡ ಇದೆ ಜೀವನದಲ್ಲಿ. ಒಂದು ನಮಗೊಂದು ನೋವು, ಆ ನೋವನ್ನು ನಾವಾಗಿ ನಾವೇ ಅದನ್ನು ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡಿ ಆ ನೋವನ್ನು ಪೂರ್ತಿಯಾಗಿ ಕಿತ್ತು ಹೊರಗಡೆ ಬಿಸಾಕುವಂಥ ಅದ್ಭುತವಾಗಿರ್ತಕ್ಕಂಥ ಸಾಧನ ಇದೆ. ಸೊ ಅದೆಲ್ಲವೂ ಕೂಡ ಸಾಧನದ ಒಂದು ಪಟ್ಟಿಯಲ್ಲಿ ಬರುತ್ತೆ. ನಾವು ಒಂದೊಂದೇ ವಿಡಿಯೋಗಳನ್ನ ಮಾಡೋಣ. ಮೊದಲಿಗೆ ಸಾಧನದಲ್ಲಿ ವೀರ ಸಾಧನೆಯ ಬಗ್ಗೆ ಹೇಳ್ಕೊಡ್ತೀನಿ. ಇದನ್ನು ಬೇರೆ ಮೀಡಿಯಾದಲ್ಲೂ ಕೂಡ ಹೇಳಿದ್ದೀನಿ, ಆದರೆ ತುಂಬ ನಾನು ಆ್ಯಕ್ಯುರೇಟಾಗಿ ಹೇಳುವಂಥದ್ದು ಏನು ಅಂದರೆ ನಮ್ಮ ಒಂದು ಚಾನಲಲ್ಲಿ ಮಾತ್ರ. ಯಾಕಂದರೆ ಕೆಲವರು ಅಷ್ಟು ಸ್ವಾ ಸ್ವಾತಂತ್ರ್ಯಗಳನ್ನ ಕೊಡೋದಿಲ್ಲ. ಅದನ್ನು ಹೇಳಬೇಡಿ, ಇದನ್ನು ಹೇಳಬೇಡಿ, ಇದನ್ನು ಹೇಳಬೇಡಿ ಅಂಥೇಳಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಬ್ರೇಕ್ ಮಾಡ್ತಾರೆ. ಆದರೆ ನಮ್ಮದೇ ಇದು ಓನ್ ಚಾನಲ್ ಆಗಿರೋದ್ರಿಂದ ನಿಮಗೆಲ್ಲ ಮುಕ್ತವಾಗಿ ನಾನು ಹೇಳ್ಕೊಡ್ಬೋದು. ಅದಕ್ಕೋಸ್ಕರನೇ ನಾನು ಹೇಳೋದು, ಒಂದಷ್ಟು ಶೇರ್ಗಳನ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳಿ ಅದಕ್ಕೋಸ್ಕರನೇ ಹೇಳೋದು. ಅದು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಜನಗಳಿಗೆ ಇದು ರೀಚ್ ಆಗುತ್ತೆ, ಇನ್ನೂ ಒಂದಷ್ಟು ನಮಗೆ ಹೇಳೋಕ್ಕೆ ಸ್ಫೂರ್ತಿ ಬರುತ್ತೆ. ಆದ್ದರಿಂದ ಈಗ ನಾವು ಒಂದೊಂದೇ ಸಾಧನೆ ಬಗ್ಗೆ ತಿಳ್ಕೊಳ್ಳೋದಾದರೆ ಮೊದಲಿಗೆ ವೀರ ಸಾಧನೆ ಬಗ್ಗೆ ತಿಳ್ಕೊಳ್ಳೋಣ. ಹೆಂಗಿದು ವೀರ ಸಾಧನೆ ಏನು ನೋಡಿ. ಈ ವೀರ ಸಾಧನೆಗೆ ನೀವು ಏನು ಬೇಕಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ನಾನು ಭಗವಂತನನ್ನು ಒಂದು ಮೆಚ್ಚಿಸ್ತೀನಿ, ಭಗವಂತನನ್ನ ಆಶೀರ್ವಾದವನ್ನು ಸಂಪೂರ್ಣವಾಗಿ ನಾನು ಪಡ್ಕೋತೀನಿ, ಭಗವಂತನನ್ನು ಒಲಿಸ್ಕೊಂಡು ನನ್ನ ಒಂದು ಅಭಿವೃದ್ಧಿ ಅಲ್ಲದೇ ನನ್ನ ಸುತ್ತಮುತ್ತಲು ಇರೋರಿಗೂ ಕೂಡ ನಾನು ಅಭಿವೃದ್ಧಿಯ ಒಂದು ಪಾಠವನ್ನು ಹೇಳ್ಕೊಡ್ತೀನಿ ಅನ್ನೋದಾದರೆ ನೀವು ವೀರ ಸಾಧನವನ್ನು ಕಲ್ತ್ಕೋಬೇಕು. ವೀರ ಸಾಧನ ಮಾಡಬೇಕಾದ್ರೆ ಅತೀ ಪರಾಕ್ರಮರು, ಅತೀ ಬಲವಂತರಾಗಿರ್ತಕ್ಕಂಥ ದೇವತೆಗಳನ್ನ ತಗೊಳ್ಳುವಂಥದ್ದು ಯಾವುದು ನೋಡಿ, ಕಾಲಭೈರವನನ್ನು ತಗೋಬೋದು, ಮತ್ತು ಆಂಜನೇಯ ಸ್ವಾಮಿಯನ್ನು ತಗೋಬೋದು, ಮತ್ತು ವೀರ ಅಂಥೇಳಿ ಆಂಜನೇಯನೇ, ಮತ್ತು ಭೀಮನನ್ನು ತಗೋಬೋದು, ಕಾರ್ತೀಕ ವೀರ್ಯಾರ್ಜುನನನ್ನು ತಗೋಬೋದು, ಮಹಾಮೃತ್ಯುಂಜಯನನ್ನು ತಗೋಬೋದು. ಆಯಿತಾ? ಈ ಗಂಡು ದೇವರು ಏನೇನಿದೆ ಮೇಲ್ಸ್, ಆ ದೇವರುಗಳನ್ನ ಒಂದು ಯಾವುದಾದ್ರೂ ಒಂದು ದೇವರನ್ನ ಇಟ್ಕೊಂಡು ಸಾಧನೆಯನ್ನು ಮಾಡುವಂಥದ್ದು.
ನಮ್ಮ ಸಪ್ತ ಚಕ್ರಗಳನ್ನು ಕೂಡ ನಮ್ಮ ಒಳಗಡೆ ಹೋಗಿ ನೋಡಿ, ಆ ಚಕ್ರಗಳು ಎಲ್ಲೆಲ್ಲಿ ಬ್ಲಾಕೇಜ್ ಆಗಿದೆಯೋ ಆ ಚಕ್ರಗಳನ್ನ ನಾವೇ ಆ ಶಕ್ತಿ ಏನು ಆ ದೇವರ ಒಂದು ಆಶೀರ್ವಾದ ಶಕ್ತಿ ಪಡ್ಕೋತೀವಿ, ಅದರಿಂದ ನಾವು ಅದನ್ನು ಏನು ರಿವರ್ಸ್ ತಿರುಗ್ತಾ ಇದ್ದರೆ ನೋವು, ನಮಗೆ ತೊಂದರೆಗಳು, ನಮ್ಮ ಮನಸ್ಥಿತಿ ಸರಿ ಇರಲ್ಲ, ಇದೆಲ್ಲ ನೀವು ಒಂದು ಕೇಳಿದ್ದೀರ. ಆದರೆ ಹೀಲಿಂಗಲ್ಲಿ ಇವೆಲ್ಲ ಹೇಳಿದ್ರು ಕೂಡ ನಾವು ಅದನ್ನು ಸರಿ ಮಾಡ್ಕೊಳ್ಳುವಂಥ ದಾರಿ ಯಾವುದು ಅಂದರೆ ನಮ್ಮ ಆಧ್ಯಾತ್ಮಿಕದಲ್ಲಿದೆ. ಈಗ ವೀರ ಸಾಧನೆಯಲ್ಲಿ ಆಂಜನೇಯ ಸ್ವಾಮಿಯ ಒಂದು ಸಾಧನೆಯನ್ನು ಹೇಳ್ತೀನಿ ನಿಮಗೆ, ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ. ನೋಡಿ, ಆಂಜನೇಯ ಸ್ವಾ ಸ್ವಾಮಿಯ ಒಂದು ಸಾಧನೆಯನ್ನು ಮಾಡ್ಕೋಬೇಕಾದ್ರೆ ನೀವು ಏನು ಮಾಡಬೇಕು? ಪ್ರಾತಃ ಕಾಲದಲ್ಲಿ ನಾಲ್ಕರಿಂದ ಐದು ಗಂಟೆಯಲ್ಲಿ, ಪ್ರಾತಃ ಕಾಲ ಅಂದರೆ ನಾಲ್ಕರಿಂದ ಐದು ಗಂಟೆಯಲ್ಲಿ ಎದ್ದು ಸಾಧ್ಯವಾದರೆ ತಣ್ಣೀರು ಸ್ನಾನ ಮಾಡಿ ಅಂತ ಹೇಳಿರೋದು. ಯಾಕಂದರೆ ಏನಿದೆಯೋ ಅದು ಹೇಳ್ಬಿಡ್ಬೇಕು, ನಿಮ್ಮ ಅನುಕೂಲಕ್ಕೆ ಬೇಕು ಅಂಥೇಳಿ ನಾನು ಬಿಸಿನೀರು ಸ್ನಾನ ಮಾಡಿ ಅಂತ ಹೇಳಲಿಕ್ಕೆ ರೆಡಿ ಇಲ್ಲ, ತಣ್ಣೀರು ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳಿರೋದು. ಆದರೆ ಸಾಧ್ಯವಿಲ್ಲ ಅಂದರೆ ಒಂದು ಅಟ್ಲೀಸ್ಟ್ ಒಂದು ಮುಖ ಕೈಕಾಲುಗಳಲ್ಲಿ ತಣ್ಣೀರನ್ನು ಹಾಕ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು ತಣ್ಣೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ನೀವು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಸೌತ್ ಫೇಸಲ್ಲಿ ಮುಖ ಮಾಡ್ಕೊಂಡು ಕೂತ್ಕೊಂಡು, ಆಯಿತಾ. ಅದು ಕೂತ್ಕೊಳ್ಳುವಂಥ ಜಾಗ ಯಾವುದು ಅಂದರೆ ವಿಶಾಲವಾಗಿರಬೇಕು, ಆ ದೇವರ ಒಂದು ಅನುಗ್ರಹ ಪೂರ್ತಿ ಬರೋ ಥರ ಇರಬೇಕು. ಆವಾಗ ಮನೆ ಒಳಗಡೆ ಕೂತ್ಕೊಂಡ್ರೆ ನಮ್ಗೆ ಸಾಧ್ಯವಾಗಲ್ಲ. ನಾವು ಟೆರೆಸ್ ಮೇಲೆ ಕೂತ್ಕೋಬೋದು, ಪಾರ್ಕಲ್ಲಿ ಕೂತ್ಕೋಬೋದು, ಈ ಥರ ಜಾಗದಲ್ಲಿ ಕೂತ್ಕೊಂಡು ಆ ಒಂದು ಸಾಧನವನ್ನು ಸ್ಟಾರ್ಟ್ ಮಾಡೋದು. ಈ ಒಂದು ವೀರ ಸಾಧನೆ ಮಾಡಬೇಕಾದ್ರೆ ಫಸ್ಟು ಆಂಜನೇಯನ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮೂರ್ತಿ ಯಾವ ರೀತಿಯಲ್ಲಿದೆ ಅನ್ನೋದು ನಮ್ಮ ಮನಸ್ಸಲ್ಲಿ ನಾವು ಫಸ್ಟು ತಗೋಬೇಕು. ಫಸ್ಟು ಒಂದು ಮುದ್ರೆಯನ್ನು ನಾವು ಕೈಯಲ್ಲಿ ಇಟ್ಕೋಬೇಕು. ಆ ಮುದ್ರೆಯಲ್ಲಿ ಆಂಜನೇಯ ಸ್ವಾಮಿಯನ್ನು ನಾವು ನಮ್ಮೊಳಗೆ ಆಹ್ವಾನ ಮಾಡ್ಕೋಬೇಕು. ಏನು ಮುದ್ರೆ ಅಂದರೆ ಆಂಜನೇಯ ಮುದ್ರೆ. ನೋಡಿ, ಈ ಕೊನೆ ಬೆರಳು ಮತ್ತು ಈ ಈ ಹೆಬ್ಬೆರಳು ಇದೆರಡನ್ನು ಹೀಗೆ ಇಟ್ಕೊಂಡು ಆಂಜನೇಯ ಮುದ್ರೆ, ಆಂಜನೇಯ ಮುದ್ರೆಯನ್ನು ಹೀಗೆ ಇಟ್ಕೊಂಡು ಆಂಜನೇಯ ಸ್ವಾಮಿಯನ್ನು ಆಹ್ವಾನ ಮಾಡುವಂಥದ್ದು. ಅಂದರೆ ನಮ್ಮೊಳಗೆ, ನಮ್ಮ ಶರೀರದೊಳಗೆ ಆಂಜನೇಯ ಸ್ವಾಮಿಯನ್ನು ಆಹ್ವಾನ ಮಾಡಬೇಕು. ಯಾವ ರೀತಿಯಲ್ಲಿ ಮಾಡಬೇಕು? ಹಂ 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 ಅನ್ನುವಂಥ ಮಂತ್ರ. ಈ ಹಂ ಅನ್ನುವಂಥ ಮಂತ್ರವನ್ನು ಸಾವಿರದ ಎಂಟು ಸರಿ ಹೇಳಬೇಕು ಪ್ರತಿ ದಿವಸನೂ ಕೂಡ. ಆ ಸಾವಿರದ ಎಂಟು ಸರಿ ನೀವು ಹೇಳಿ ಆ ಮಂತ್ರ ಸಂಪೂರ್ಣವಾದ ಮೇಲೆ ದೀರ್ಘದಂಡ, ಗಂಡಸರಾದರೆ ದೀರ್ಘದಂಡ ನಮಸ್ಕಾರ, ಹೆಂಗಸರಾದರೆ ಅರ್ಧಚಂದ್ರ ನಮಸ್ಕಾರ ಮಾಡಿ ಸೂರ್ಯದೇವರಿಗೆ ನಮಸ್ಕಾರ ಮಾಡ್ಬೋದು, ಅಥವಾ ಪ್ರಕೃತಿ ಯಾವುದೇ ಒಂದು ವೃಕ್ಷ ಇದ್ದರೂ ಕೂಡ ಅದಕ್ಕೆ ನಮಸ್ಕಾರ ಮಾಡ್ಬೋದು. ಅದನ್ನು ನಾವು ಆಂಜನೇಯ ಸ್ವಾಮಿ ಅಂತಲೇ ತಿಳ್ಕೋಬೇಕು. ತಿಳ್ಕೊಂಡು ನಮಸ್ಕಾರ ಮಾಡಿ ಮುಂದೆ ನಿಮ್ಮ ನಿತ್ಯ ಕರ್ಮ ಕರ್ಮಗಳನ್ನ ಮಾಡ್ಕೋಬೋದು. ಇದು ಸಾಧನೆ. ಇದೇ ಥರ ನೀವೇನು ಮಾಡಬೇಕು, ನೂರ ಎಂಟು ದಿನಗಳ ಕಾಲ ನೀವು ಇದು ಕರೆಕ್ಟಾಗಿ ನೀವು ಮಾಡಿದ್ದೇ ಆದರೆ, ನಾನು ಹೇಳೋವಂಥ ಟೈಮ್ ಆಗಲಿ, ನಾವು ಹೇಳುವಂಥ ಸ್ಥಳ ಆಗಲಿ, ನಾನು ಹೇಳುವಂಥ ದಿಕ್ಕಾಗಲಿ ಕೂತ್ಕೊಂಡು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಆಂಜನೇಯ ಸ್ವಾಮಿ ಬರ್ತಾನೆ, ವೀರಭದ್ರನ ಮಾಡಿದ್ರೆ ವೀರಭದ್ರ ಬರ್ತಾನೆ, ಮೃತ್ಯುಂಜಯನ ಮಾಡಿದ್ರೆ ಮೃತ್ಯುಂಜಯ ಬರ್ತಾನೆ, ಭೀಮನ ಒಂದು ಮಾಡಿದ್ರೆ ಭೀಮ ಬರ್ತಾನೆ, ಮತ್ತು ಕಾರ್ತೀಯ ವೀರ್ಯ ವೀರ್ಯಾರ್ಜುನನ ಮಾಡಿದ್ರೆ ಕಾರ್ತೀಯ ವೀರ್ಯಾರ್ಜುನ ಬರ್ತಾನೆ. ಸೊ ಹಾಗೆ ಬಲಿಷ್ಠರಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆಯಲ್ಲಿ ಇವ್ರನ್ನೆಲ್ಲ ಕರೆಸಿ ನಾವು ವೀರ ಸಾಧನೆಯನ್ನು ಮಾಡುವಂಥದ್ದು ಒಂದು ವಿಶೇಷ ಪದ್ಧತಿ. ಇದು ಆಧ್ಯಾತ್ಮಿಕದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಪದ್ಧತಿ. ನೀವು ಏನಾದರೂ ಇದನ್ನು ಸಾವಿರದ ಎಂಟು ಸಲ ಮಾಡಿಕೊಂಡು ನೂರ ಎಂಟು ದಿನಗಳ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ನಿಮ್ಮೊಳಗೆ ಆ ಶಕ್ತಿ ಆಹ್ವಾನ ಆಗುತ್ತೆ. ಆ ಶಕ್ತಿಯಿಂದ ನೀವು ನಿಮಗೇನೋ ಒಂದು ತಲೆನೋವು ಬಂತಪ್ಪ, ಆ ತಲೆನೋವು ಬಂದಾಗ ಈ ಮಂತ್ರವನ್ನು ಬರೀ ಒಂದು ಐದು ಸರಿ ನೀವು ಹೇಳ್ಕೊಂಡು ಈ ಮುದ್ರೆಯಲ್ಲಿ ಐದು ಸಲ ಹೇಳ್ಕೊಂಡು ಈ ಕೈಯನ್ನು ತೆಗೆದು ಹಾಗೆ ಆ ತಲೆ ಮೇಲೆ ಇಟ್ಕೊಂಡ್ಬಿಟ್ರೆ ನಿಮಗೆ ಇಮ್ಮಿಡಿಯೇಟಾಗಿ ಒಂದು ಸೆಕೆಂಡಲ್ಲಿ ಆ ತಲೆನೋವು ದೂರ ಹೋಗ್ಬಿಡುತ್ತೆ, ಅಂದರೆ ಹಾರೋಗ್ಬಿಡುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಅದನ್ನು ತೆಗೆದು ಹೊಟ್ಟೆ ಮೇಲೆ ಇಟ್ಕೊಂಡ್ರೆ ಹೊಟ್ಟೆಯಲ್ಲಿ ಎಂಥದೇ ನೋವಿರಲಿ ಆ ನೋವು ಇಳಿದೋಗ್ಬಿಡುತ್ತೆ. ಕಾಲ ಮೇಲೆ ಇಟ್ಕೊಂಡ್ರೆ ಕಾಲು ನೋವು ಇಳಿದುಬಿಡುತ್ತೆ. ನಿಮಗೆ ನೀವು ಎಕ್ಸ್ಟ್ರಾರ್ಡಿನರಿಯಾಗಿ ನೀವು ಕೂತ್ಕೊಂಡು ಸಾ ಸರಿಯಾಗಿ ಸಾಧನೆ ಮಾಡಿದ್ದೆ ಆದರೆ ಬರೀ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಾಗಲಿ ನಿಮ್ಮ ಮನೆಯವ್ರಿಗಾಗಲಿ ಅದೇ ರೀತಿಯಲ್ಲಿ ಸಾಧನೆಯನ್ನು ಮಾಡಿ ಮಾಡಿದ್ದಾದಮೇಲೆ ನೆಕ್ಸ್ಟು ಅದನ್ನು ಕೈಯನ್ನು ತೊಗೊಂಡೋಗಿ ಅವರಿಗೆ ಮುಟ್ಬಿಟ್ರೆ ಆ ಮಂತ್ರ ಹೇಳಿಬಿಟ್ಟು ಅವ್ರಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಸೊ ಇದನ್ನು ಮಾಡಬೇಕಾದ್ರೆ ಫಸ್ಟ್ ನೀವು ಸಾಧಿಸ್ಕೋಬೇಕು. ಫಸ್ಟ್ ದಿನನೇ ಬಂದ್ಬಿಟ್ಟು ನೀವು ನಾನು ಮಂತ್ರ ಹೇಳ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಮುಟ್ಟಿದ್ರೆ ನಿಮಗೇನು ಅದು ಅನುಕೂಲ ಆಗಿಲ್ಲ. ಯಾಕಂದರೆ ಒಂದು ನೋಡಿ, ಒಂದು ಏನಾದರೂ ಒಂದು ನಾವು ಮಾಡಬೇಕು ಅಂದರೆ ಅದಕ್ಕೊಂದು ಪ್ರೊಸೀಜರ್ ಅಂತಿದೆ. ಈಗ ಒಂದು ಕರೆಂಟ್ ಕೊಡಬೇಕು ಅಂತ ಹೇಳಿದ್ರೆ ಮೇನ್ ಸ್ವಿಚ್ಚಿಂದ ವಯರ್ ತೊಗೊಂಬಂದು ಒಂದು ಸಾಕೆಟ್ಗೆ ಕೊಟ್ಟು ಅಲ್ಲಿ ಇರುವಂಥ ಸ್ವಿಚ್ಗಳಿಗೆಲ್ಲ ಕನೆಕ್ಟ್ ಮಾಡಿ, ಆಯಿತಾ, ಮೇನ್ ಸ್ವಿಚ್ಚನ್ನು ಹಾಕಿ ಈ ಸ್ವಿಚ್ಚನ್ನು ಹಾಕಿದ್ರೆ ಮಾತ್ರ ಲೈಟ್ ಆನ್ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಮೇನ್ ಸ್ವಿಚ್ಚಲ್ಲೇ ಬರೀ ಆನ್ ಮಾಡಿಬಿಟ್ಟು ಇಲ್ಲಿ ನಾವು ಏನು ಕನೆಕ್ಷನ್ ಕೊಟ್ಟಿಲ್ಲ ಅಂದರೆ ಹೆಂಗೆ ಆನ್ ಆಗುತ್ತೆ? ಆಗಲ್ಲ. ಆದ್ದರಿಂದ ನಾವು ಕರೆಕ್ಟಾಗಿ ಅದನ್ನು ಪ್ರೊಸೀಜರ್ ಪ್ರಕಾರ ಮಾಡಬೇಕು. ಮಾಡಬೇಕಾದ್ರೆ ನೀವು ಯಾವುದೇ ಒಂದು ಮಾಡಿ ಅದಕ್ಕೆ ತಕ್ಕಂಗೆ ವೀರ ಸಾಧನೆಯನ್ನು ಮಾಡಬೇಕಾದ್ರೆ ಆಯಾ ಮಂತ್ರಗಳಿಂದ ಮಾಡಿ. ನಿಮಗೇನಾದರೂ ಈ ಸಾಧನೆ ಮಾಡಬೇಕು ಅಂತಿದ್ದರೆ ಆಂಜನೇಯ ಅಲ್ಲದೇ ನಿಮಗೆ ಯಾವುದಾದ್ರು ಬೇರೆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಹೆಣ್ಣು ದೇವ್ರದ್ದು ಕೇಳಬೇಡಿ, ಗಂಡು ದೇವ್ರದ್ದು ಯಾವುದಾದ್ರು ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಕಾಮೆಂಟ್ ಬಾಕ್ಸ್ ಆನ್ ಆಗಿರುತ್ತೆ. ಆ ಕಾಮೆಂಟ್ಸ್ ಬಾಕ್ಸಲ್ಲಿ ಯಾವ ಒಂದು ನಿಮಗೆ ದೇವರ ಒಂದು ಸಾಧನೆ ಮಾಡ್ತೀರಾ ಅಂತ ಹೇಳಿದ್ರೆ ಆ ಸಾಧನೆಗೆ ತಕ್ಕಂಗೆ ನಾನು ನಿಮಗೆ ಮಂತ್ರ ಮತ್ತು ದಿಕ್ಕು ಇದೆರಡನ್ನೂ ಕೂಡ ನಿಮಗೆ ಕಾಮೆಂಟ್ಸಲ್ಲಿ ಬರೆದು ಬರ್ತೀನಿ. ನೀವು ನೀವು ಅದನ್ನು ನಾನು ಏನು ಹೇಳಿದ್ದೀನಿ ಇವಾಗ ಪ್ರೊಸೀಜರು, ಅದೇ ಪ್ರೊಸೀಜರಲ್ಲಿ ಮಾಡ್ಕೊಂಡೋಗಿ. ಪ್ರತಿಯೊಂದು ವೀರ ಸಾಧನೆಗೆ ದಕ್ಷಿಣ ದಿಕ್ಕೇ ಶ್ರೇಷ್ಠ, ದಕ್ಷಿಣ ದಿಕ್ಕಲ್ಲೇ ಕುತ್ಕೋಬೇಕು. ಅದು ಬಿಟ್ಟು ಮಂತ್ರಗಳಲ್ಲಿ ಮಾತ್ರ ಬೇರೆ ಇದೆ, ಬೇರೆ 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 ಮಂತ್ರಗಳಿದೆ. ನಿಮ್ಗೆ ಯಾವ ಮಂತ್ರ ಬೇಕೋ ಆ ಮಂತ್ರವನ್ನು ನಾನು ಕಾಮೆಂಟ್ಸ್ ಮಾಡಿದರೆ ಅದರಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಇಷ್ಟು ವೀರ ಸಾಧನೆ. ಇನ್ನು ನೆಕ್ಸ್ಟು ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಇದೆ, ಅದನ್ನು ನೀವು ತಿಳ್ಕೊಂಬಿಟ್ರೆ ನಿಮ್ಮ ಜೋಬ್ ತುಂಬ ದುಡ್ಡಿರುತ್ತೆ. ನೋಡ್ತಾ ಇರಿ. ನಮಸ್ಕಾರ.